ಯಾವುದೇ ಅನುಮಾನ ಬೇಡ.
ಎಸ್ ಮಧುಸೂದನ್ ನಾಯಕ್ ಅವರು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು. ಇದರಿಂದ ಏನು ಸಮಸ್ಯೆ ಆಗೋದಿಲ್ಲ, ಯಾರಿಗೂ ತೊಂದರೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಕೆಲವರು ಮತಾಂತರವಾದರೂ ಮೂಲ ಜಾತಿಯನ್ನ ಉಳಿಸಿಕೊಳ್ತಾರೆ, ಮೂಲ ಬೇರನ್ನ ಉಳಿಸಿಕೊಳ್ತಾರೆ. ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಇರೋದ್ರಿಂದ ಯಾರಿಗೆ ಧಕ್ಕೆ ಆಗತ್ತೆ? ಮತಾಂತರಗೊಂಡ ಕ್ರಿಶ್ಚಿಯನ್ರನ್ನ ಕ್ರಿಶ್ಚಿಯನ್ ಅಂತಾನೆ ಪರಿಗಣನೆ ಪರಿಗಣನೆ ಮಾಡ್ತೀವಿ, ನಾವೇನು ಅವರಿಗೆ ಪ್ರತ್ಯೇಕವಾಗಿ ಮೀಸಲಾತಿ ಕೊಡೋದಿಲ್ಲ ಅಂದ್ರು ಮಧುಸೂದನ್ ನಾಯಕ್, ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು.
ಭಾಳಷ್ಟು ಜನ ಕನ್ವರ್ಟ್ ಆದವರು ಬೇರೆ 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 ಕಾರಣದಿಂದ they still want to keep the identity of the root. ಅವ್ರದ್ದು ಸರ್ಟಿಫಿಕೇಟೇ ತೊಗೊಂಡಿರ್ಬೋದು, ಬೇರೆ ಏನಾದರೂ ಕಾರಣ ಇರ್ಬೋದು. ಅವರಿಗೆ ನಾವು ನಿಮ್ಮ ಸರ್ವೆ ಮಾಡೋದಿಲ್ಲ, ನಿಮ್ಮ ಹೆಸರಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು ಬರೀ ಆಲ್ಫಾಬೆಟಿಕಲ್ ಆರ್ಡರ್ನಲ್ಲಿ ಅರೇಂಜ್ ಮಾಡಲಿಕ್ಕೆ ಮಾತ್ರ ಯಾವುದು ಮುಂಚೆ ಪ್ರಚಲಿತ ಇತ್ತೋ ಅವನ್ನೆಲ್ಲ ನಾವು ಲೀಸ್ಟ್ ಮಾಡಿದ್ದೀವಿ. ಅದು ಸರ್ವೆ ಮಾಡಿ ಆದಮೇಲೆ ಅವ್ರದ್ದು ಸೋಷಲ್ ಸ್ಟೇಟಸ್ಸು, ಎಜುಕೇಷ್ನಲ್ ಸ್ಟೇಟಸ್ಸು ಎಲ್ಲ ಅಸೆಸ್ ಮಾಡುವಾಗ ನಾವು ಅವನ್ನೆಲ್ಲ ಕಂಪೈಲ್ ಮಾಡಿ ಕನ್ವರ್ಟ್ ಆದವರಿಗೆ ನಮಗೆ ಗೊತ್ತಾಗ್ತದೆ, ಸಾಧಾರಣ ಇವ್ರು ಕನ್ವರ್ಟ್ ಆಗಿದ್ದಾರೆ, ಆದರೂ ಇದು ಸೇರಿಸಿದ್ದಾರೆ ಅಂತ. ಅದನ್ನು ಅಸೆಸ್ ಮಾಡುವವರು ಅದನ್ನು ಲಕ್ಷ್ಯದಲ್ಲಿ ಇಟ್ಕೊಂಡು ಮಾಡ್ತಾರೆ. ಅದರಿಂದ ಯಾರಿಗೂ ಏನೂ ತೊಂದರೆ ಆಗೋದಿಲ್ಲ ನನ್ನ ತಿಳಿದ ಮಟ್ಟಿಗೆ. ಅದು ಅದರಿಂದ ಏನೂ ಡಿಫ್ರೆನ್ಸು ಆಗೋದಿಲ್ಲ. ಸೊ ಕೆಲವು ಜನರು ತ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡಿದ್ದಾರೆ, ನಮಗೆ ಬ್ರಾಹ್ಮಣರದ್ದು ಕಮ್ಯುನಿಟಿಗೆ ಅಫೆಂಡ್ ಆಗ್ತದೆ ಅಂತ ತಿಳ್ಕೊಂಡ್ರೆ ನಾನು ಏನು ಮಾಡ್ಲಿಕ್ಕೆ? ಅದು ಆ ಥರ ಜನ ಬಂದು ಹೇಳಿದರೆ ನಮ್ಮ ಪರ್ಪಸ್ಸಿಗೆ ನಾವು ರೆಕಾರ್ಡ್ ಮಾಡಬೇಕಾಗ್ತದೆ. ನಮ್ಮ ಅನಲೈಸ್ ಮಾಡಲಿಕ್ಕೆ ಮಾತ್ರ ನಾವು ಆಪ್ಷನ್ ಕೊಡಲಿಕ್ಕೆ ಅದನ್ನು ಹಾಕ್ಕೊಂಡಿದ್ದೀವಿ. ನಮ್ಮ ಕ್ರಿಯೇಷನ್ ಅಲ್ಲ ಅದು. ಅವರು ಕನ್ವರ್ಟೆಡ್ ಕ್ರಿಶ್ಚಿಯನ್ ಇದ್ದರೆ ಕ್ರಿಶ್ಚಿಯನ್ ಕ್ಯಾಟಗರಿಯಲ್ಲಿ ಅಸೆಸ್ ಮಾಡುವಾಗ ಕ್ರಿಶ್ಚಿಯನ್ಸ್ ಎಷ್ಟು ಬ್ಯಾಕ್ವರ್ಡ್ ಇದ್ದಾರೆ ಅದನ್ನು ನೋಡ್ತೇವೆ ಹೊರತು ಅವ್ರು ಬ್ರಾಹ್ಮಣ್ ಕ್ರಿಶ್ಚಿಯನ್ರು ಅಂತ ಅವ್ರು ಸಪ್ರೇಟಾಗಿ ಅವರಿಗೆ ರಿಸರ್ವೇಷನ್ ಕೊಡೋದಿಲ್ಲ. ಕಾಂತರಾಜ್ ಅವರ ಏನು ಮಾಡಿದರು, ಒಂದು ಸಾವಿರದ ನಾಲ್ಕುನೂರು ಪಟ್ಟಿ ಮಾಡಿದರು, ಅದರಲ್ಲೂ ಇವೇ ಹೆಸರಿತ್ತು. ಆ ಹೆಸರನ್ನು ಹೇಳ್ಕೊಂಡು ಭಾಳಷ್ಟು ಜನ ಡಾಟಾ ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಡಿಸೇಬಲ್ ಮಾಡಲಿಕ್ಕಾಗಲ್ಲ, ನಿಮ್ಮ ಪಟ್ಟಿಯಿಂದ ತೆಗ್ದಾಕ್ತೀವಿ ಅಂತ ಹೇಳಲಿಕ್ಕಾಗೋದಿಲ್ಲ. ನಮ್ಗೆ ಗೊತ್ತಿದೆ ಅವ್ರು ಕನ್ವರ್ಟ್ ಆಗಿದ್ದಾರೆ, ಕ್ರಿಶ್ಚಿಯನ್ರು ಇರ್ಬೋದು ಅಂತ. ಬಟ್ ನಾವು ಈ ಸ್ಟೇಜ್ನಲ್ಲಿ ಅವ್ರಿಗೆ ಡಿನೈ ಮಾಡಲಿಕ್ಕಾಗಲ್ಲ.
ಮೀಸಲಾತಿ ಮೇಲೆ ಇದೇನು ಪರಿಣಾಮ ಬೀರಲ್ವಾ?
ಏನೂ ಇಲ್ಲ, ಅದಕ್ಕೂ ಇದಕ್ಕೂ ಏನೂ ಸಂಬಂಧನೇ ಇಲ್ಲ.
ಬಿಜೆಪಿ ಲಿಂಗಾಯತ ನಾಯಕರುಗಳ ನಿಯೋಗ ಈಶ್ವರ್ ಖಂಡ್ರೆ ಅವರ ಮನೆಗೆ ಬಂದಿದೆ. ಜಾತಿ ಗಣತಿಯ ಗೊಂದಲವನ್ನು ಬಗೆಹರಿಸುವ ವಿಷಯ ಚರ್ಚೆ ಮಾಡೋದಕ್ಕೆ ಪ್ರಭಾಕರ್ ಕೋರೆ, ರೇಣುಕಾಚಾರ್ಯ, ವೀರಣ್ಣ ಚರಂತಿಮಠ್, ಮಹಾಂತೇಶ್ ಕವಟಗಿಮಠ್ ಇವರೆಲ್ಲ ಈಶ್ವರ್ ಖಂಡ್ರೆ ಅವರ ಮನೆಗೆ ಬಂದಿದ್ದಾರೆ. ಜಾತಿ ಗಣತಿಯಲ್ಲಿ ಧರ್ಮದ ಬಗ್ಗೆ ಇರುವ ಗೊಂದಲವನ್ನು ಬಗೆಹರಿಸಿ ಅಂತ ಕೇಳೋದಕ್ಕೆ.
ವೀರಶೈವ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಖಂಡ್ರೆ ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.